ನಮ್ಮ Karnataka ದ ಅದ್ಭುತವಾದಂತ ಆನೆಗಳು ಇದೀಗ ಆಂಧ್ರಗೆ ಹೊರಡುವಂತ ದಿವಸ ಬಂದೇ ಬಿಡ್ತು. ವಿಧಾನಸೌಧದಲ್ಲಿ ಇವತ್ತು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪವನ್ ಕಲ್ಯಾಣ್ ಅವರ ಉಪಸ್ಥಿತಿಯಲ್ಲಿ, ಈಶ್ವರ್ ಖಂಡ್ರೆ ಅವರ ಮುಂದಾಳತ್ವದಲ್ಲಿ ತುಂಬಾ ಚೆನ್ನಾಗಿರುವಂತಹ ಒಂದು ಕಾರ್ಯಕ್ರಮವನ್ನ ಮಾಡಿ ಬೀಳ್ಕೊಡುಗೆಯ ಸಮಾರಂಭವನ್ನು ಕೂಡ ಮಾಡ್ತಾರೆ. ಸೊ ಇದರಲ್ಲಿ ನಮ್ಮ Karnataka ದ ಸಿಎಂ ಆದಂತ ಸಿದ್ದರಾಮಯ್ಯ ಅವರು ಕೂಡ ಭಾಗಿಯಾಗ್ತಾರೆ. Karnataka ದಿಂದ ನಾಲ್ಕು ಆನೆಗಳು ಈಗ ಸದ್ಯಕ್ಕೆ ಕಳಿಸಿಕೊಡಲಾಗುತ್ತಿದೆ. ಅದರಲ್ಲಿ ರಂಜನ್ ಆನೆ ಅಂತ, ಸಕ್ಕರೆ ಬೈಲಿಂದ ಎರಡು ಆನೆಗಳು ಕೃಷ್ಣ ಮತ್ತೆ ಅಭಿಮನ್ಯು, ಮತ್ತೆ ದೇವ ಆನೆ ದುಬಾರೆ ಕ್ಯಾಂಪಿಂದ. ಒಟ್ಟಿನಲ್ಲಿ ಈ ರೀತಿ ಆನೆಗಳು ಕೂಡ ಹೊರಡ್ತಾ ಇದ್ದಾವೆ. ಹೌದು, ದುಬಾರೆಯಿಂದ ಎರಡು ಆನೆಗಳು, ದೇವ ಮತ್ತೆ ರಂಜನ್ ಅಷ್ಟೇನೆ, ಬೇರೆ ಯಾವ ಆನೆ ಕೂಡ ಕಳಿಸ್ಕೊಡ್ತಾ ಇಲ್ಲ. ದುಬಾರೆಯಿಂದ ಎರಡು ಆನೆಗಳು ಮಾತ್ರ, ಸಕ್ಕರೆ ಬೈಲಿಂದ ಎರಡು ಆನೆಗಳು ಕೃಷ್ಣ ಮತ್ತೆ ಅಭಿಮನ್ಯು. ಮಹೇಂದ್ರ ಅಲ್ಲಿ ಸಪೋರ್ಟ್ಗೋಸ್ಕರ ಹೋಗಿರುವಂತದ್ದು ಕಳಿಸಿಕೊಡಕ್ಕೆ, ಅಂದ್ರೆ ಲಾರಿಯಿಂದ ಇಳಿಸುವಂತದ್ದು, ಲಾರಿಗೆ ಹತ್ತಿಸುವಂತದ್ದು. ಸೊ ಹೀಗಾಗಿ ಸಪೋರ್ಟ್ಗೆ ಒಂದು ಸೆಕ್ಯೂರಿಟಿ ಪರ್ಪಸ್, ಸೇಫ್ಟಿ ಪರ್ಪಸ್ಗೆ ಮಹೇಂದ್ರನನ್ನು ಕೂಡ ಕರ್ಕೊಂಡು ಹೋಗಿದ್ದಾರೆ. ಸೊ ನೋಡ್ತಾ ಇರ್ಬೋದು, ದೇವ ಆನೆ, ರಂಜನ್ ಆನೆ, ಕೃಷ್ಣ ಆನೆ, ಅಭಿಮನ್ಯು ಆನೆ ವಿಧಾನಸೌಧದಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಿರುವಂತದ್ದು. ಕಾರ್ಯಕ್ರಮ ಸಹ ನಡೆಯುತ್ತೆ. ಆನೆಗಳನ್ನ ಕಳಿಸಿಕೊಡುವಂತ ದಿವಸ ಇವತ್ತು. ಎಲ್ಲರಿಗೂ ಕೂಡ ಬೇಸರ ಇದ್ದೇ ಇರುತ್ತೆ ಖಂಡಿತವಾಗಿಯೂ ಕೂಡ. ಯಾಕೆಂದ್ರೆ ಸತತ ಒಂದು ವರ್ಷದಿಂದ ಈ ರೀತಿಯ ಒಂದು ಚರ್ಚೆ ಆಗ್ತಾನೆ ಇತ್ತು. Karnataka Karnataka ದವರು ಆಂಧ್ರದವರಿಗೆ ಆನೆಗಳನ್ನ ಕಳಿಸ್ಕೊಡ್ಬೇಕಾಗುತ್ತೆ ಅಂತ ಮಾತು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಇವತ್ತು ಒಂದು ದಿವಸ ನೋಡಿ, ಪಲ್ ಪವನ್ ಕಲ್ಯಾಣ್ ಅವರು ಲಾಸ್ಟ್ ಇಯರೇ ಈ ಒಂದು ವಿಚಾರ ಬಗ್ಗೆ ಆ ಪ್ರಸ್ತಾಪವನ್ನು ಕೂಡ ಮಾಡಿದ್ರು, ಅದು ಸುದ್ದಿ ಕೂಡ ಆಗಿತ್ತು. ಸೊ ಇವತ್ತು ಕಳಿಸಿಕೊಡುವಂತ ಒಂದು ದಿವಸ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲೇ ಇರಲಿ ನಮ್ಮ ಆನೆಗಳು ಕ್ಷೇಮವಾಗಿರ್ಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಹೆಸರು ಮಾಡಬೇಕೆಂಬುದೇ ಪ್ರತಿಯೊಬ್ಬ ಆನೆ ಪ್ರಿಯರ ಆಸೆ ಕೂಡ ಆಗಿರುತ್ತದೆ.